ಖುಷಿ.
Bye bye. Hello everyone, welcome back to my YouTube channel. ಇವತ್ತು ನಾವು ನಮ್ಮ ಅಕ್ಕನ ಎಂಗೇಜ್ಮೆಂಟಿಗೆ ಹೋಗ್ತಾ ಇದ್ದೀವಿ. ಯಾವುದಮ್ಮ ರೆಸಾರ್ಟ್ ಹೆಸರು? ಮರ್ತೋಯ್ತಾ?
ನಮ್ಮ ಅತ್ತೆ ಮಗಳು ಎಂಗೇಜ್ಮೆಂಟ್ ಇತ್ತು ಅಂತ ಮೈಸೂರಿಗೆ ಹೋಗ್ತಿದ್ವಿ. ನಾನು, ಅಪ್ಪ, ಅಮ್ಮ, ಅಜ್ಜಿ. ಸೊ ಫಸ್ಟ್ ನಾನೇ ಡ್ರೈವ್ ಮಾಡಿದೆ ಸ್ವಲ್ಪ ದೂರ, ಆಮೇಲೆ ಅಪ್ಪ ಇಸ್ಕೊಂಡ್ರು. ಅಲ್ಲಿ ರೆಡಿ ಆಗಕ್ಕೆ ಹೋಗುವಷ್ಟೊತ್ತಿಗೆ ಲೇಟ್ ಆಗುತ್ತೆ ಅಂತ ಅಲ್ಲಿಗೆ ಹೋಗಿ ರೆಡಿ ಆಗೋಣ ಅಂತ ಬೇಗ ಹೋಗ್ತಿದ್ದೀವಿ. ಆಲ್ಮೋಸ್ಟ್ 5:30 ಆಗಿದೆ. ಮಾರ್ನಿಂಗ್ ವ್ಯೂ ಅಂತೂ ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಕಾಣ್ತಾ ಇತ್ತು.
ತಂದೆನು ಪಿಸು ಮಾತು ಜೇಬಲ್ಲಿ, ಕಂಡೆನು ಹಸಿ ಮಿಂಚು ಕಣ್ಣಲ್ಲಿ, ಬಂದೆನು ತುಸು ದೂರ ಜೊತೆಯಲ್ಲಿ, ಮರೆತು ಮೈಮನ.
ಟ್ರೈನ್ ಬರುತ್ತೆ ಅಂತ ನಿಲ್ಲಿಸ್ಕೊಂಡು ಅವರೆಲ್ಲೊಂದು 10 ನಿಮಿಷ ವೆಯ್ಟ್ ಮಾಡಿದ್ವಿ. ತಿಂಡಿನ 7:30ಗೆ ಮಾಡೋದ್ರಿಂದ ಹೊಟ್ಟೆ ಹಸಿತು ಅಂದ್ಬಿಟ್ಟು ಅಮ್ಮ ಸ್ವಲ್ಪ ಪುಳಿಯೋಗರೆ ಮಾಡ್ಕೊಂಡಿದ್ರು. ಅದನ್ನು ಅಲ್ಲಿ ನಿಂತಿದ್ವಲ್ಲ, ಅಲ್ಲೇ ನಿಂತ್ಕೊಂಡಿತ್ತಲ್ಲ, ತಿಂದ್ವಿ. ನಾವು ಅತ್ತೆ ಮನೆಗೆ ಬಂದಾಗ 8 ಗಂಟೆ ಆಗಿತ್ತು. ನಮ್ಮ ಖುಷಿ ರೆಡಿಯಾಗಿ ನಿಂತವಳೆ, ನಾವೀಗ ರೆಡಿ ಆಗಬೇಕು. ಮತ್ತೆ ಮತ್ತೆ ವರ್ಷಕ್ಕೆಲ್ಲ ರೆಡಿಯಾಗಿದ್ರು, ಅವ್ರು ಹೋದರು. ನಾನಿನ್ನು ಈಗ ತಲೆ ಬಾಚ್ಕೋತಾ ಇದ್ದೀನಿ, ಅಮ್ಮ ಬಾಚ್ತಾ ಐತೆ.
ಹೆಂಗೆ ಅನ್ನಿಸ್ತೈತೆ ಮೊಮ್ಮಗಳು ಎಂಗೇಜ್ಮೆಂಟು? ಹಾಂ, ಖುಷಿ.
ಖುಷಿ.
ಅಯ್ಯೋ, ಮದುವೆಗೆ ಎಂಗೇಜ್ಮೆಂಟ್ಗೆಲ್ಲ ಹೋಗ್ತಾರೆ ಏನೋ ಅಂತ.
ಸೊ ರೆಸಾರ್ಟ್ಗೆ ಇವಾಗ ನಾನು, ಅಪ್ಪ, ಅಮ್ಮ, ವಸಂತಜ್ಜಿ, ವಿಜಯಜ್ಜಿ ಮತ್ತು ರಾಜಕ್ಕ ಎಲ್ಲರೂ ಹೋಗ್ತಾ ಇದ್ದೀವಿ.
ನೋಡ್ಲಿಲ್ಲ, ಅವಳು ಇಟ್ಟೇ ಬಿಟ್ಲು.
ಅಲ್ಲಿ ಮುಂದೆ ಜನ ಇರೋದೇಕಂತ.
ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಸರಿ ವರ್ಷಿತಾ.
ಸ್ಟೇಜ್ ಡೆಕೋರೇಷನ್ ಅಂತೂ ಸೈಕಾಗಿದೆ ಗುರು. ಎಂಗೇಜ್ಮೆಂಟ್ ಆಗ್ತಿರೋ ಹುಡುಗ ಹುಡುಗಿ ಇವರಿಬ್ಬರೇ, ನಮ್ಮಕ್ಕ ಮತ್ತು ಅವ್ರ ಮದುವೆ ಆಗ್ತಿರೋ ನಮ್ಮ ಭಾವ. ಸೊ ಎಲ್ಲ ಅವ್ರ ಕಡೆಯವರೆಲ್ಲ ಹೋಗಿ ಶಾಸ್ತ್ರ ಏನೇನೋ ಮಾಡ್ತಾ ಇದ್ದಾರೆ ಸ್ಟೇಜ್ ಹತ್ರ.
ಪ್ರೀಟಿ ಪ್ರೀಟಿ ಬಟರ್ಫ್ಲೈ ಥರ ಕಾಣ್ತಿದ್ದಾಳೆ. ಶಾಸ್ತ್ರ ಆದಮೇಲೆ ಎಲ್ರಿಗೂ ಗೋಡಂಬಿ ಬರ್ಫಿ ಕೊಟ್ಟರು.
ಸ್ಮೈಲ್ ಮಾಡು, ಸ್ಮೈಲ್ ಮಾಡು, ಹಾಯ್ ಅನ್ನು, ಹಾಯ್ ಮಾಡು, ಮೇಲ್ ಮಾಡು, ಹಾಯ್ ಅನ್ನು, ಹೇಳು, ಬಾಯ್ ಬಿಟ್ಟು.
ಆ ಗೊಂಬೆಗಳ ಅರೇಂಜ್ಮೆಂಟ್ ಮಾತ್ರ ತುಂಬ ಚೆನ್ನಾಗಿತ್ತು. ಟೈಮ್ 12:45 ಆಗಿತ್ತು. ಊಟ ಮಾಡೋಣ ಅಂತ ಬಂದ್ವಿ. ಇಷ್ಟಲ್ಲದೆ ಪಲಾವು, ಅನ್ನ ಸಾಂಬಾರು, ಚಿರೋಟಿ ಎಲ್ಲ ಇತ್ತು. ಹಾಕ್ಸ್ಕೊಳಕ್ಕೂ ಆಗಲಿಲ್ಲ, ತಿನ್ನೋಕ್ಕೂ ಆಗಲಿಲ್ಲ. ಊಟ ಆದಮೇಲೆಲ್ಲ ಐಸ್ ಕ್ರೀಮ್ ತಿಂತಾ ಇದ್ವಿ. ಊಟ ಮುಗಿಸ್ಕೊಂಬರೋಷ್ಟೊತ್ತಿಗೆ ರಿಂಗ್ ಬದಲಾಯಿಸಿ ಅಲ್ಲೇ ಫೋಟೋ ಶೂಟ್ ಮಾಡ್ತಾ ಇದ್ದಾರೆ.
ಊಟ ಮಾಡಿದ್ವಿ, ಹೊಟ್ಟೆ ಪಿಟ್ಟಾಗೋಗೈತೆ ಅಲ್ವಾ ಕವನ? ಚೆನ್ನಾಗಿತ್ತಾ ಊಟ? ಚೆನ್ನಾಗಿತ್ತು, ಹೆವಿ ಆಯಿತು. ಹೆಂಗಿತ್ತ ರುಚಿ?
ಚೆನ್ನಾಗಿತ್ತು, ಹೆವಿ ಆಯ್ತು.
ಅಷ್ಟೇ. ನಮ್ಮ ರಿಲೇಟಿವ್ಸ್ ಎಲ್ಲ ಸೇರ್ಕೊಂಡು ಫೋಟೋ ತಗೊಂಡ್ವಿ. ನನ್ನ ಆಂಟಿ, ನನ್ನ ತಂಗಿ ಎಲ್ಲರೂ ಹೊರಟರು, ಲೇಟ್ ಆಗುತ್ತೆ ಅಂತ ಊರಿಗೆ. ಸೀಮಕ್ಕನೂ ಬಂದಿದ್ದರು. ಅವ್ರ ಪಾಪ ವರ್ಕ್ ಇತ್ತು ಅಂತ ಬೇಗನೂ ಹೊರಟರು ಅವರು. ಬಾಯ್ ಹೇಳಿ. ಫೋಟೋ ಊಟ ಎಲ್ಲ ಆದಮೇಲೆ ಕೇಕ್ ತರಿಸಿದ್ದಾರೆ, ಸೊ ಕಟ್ಟಿಂಗ್ ಮಾಡ್ಸೋಕ್ಕೆ ಅಂತ.
500 ರೂಪಾಯಿ ಹೊಡ್ಕೊಂಡೆ ಗಾಯ್ಸ್, ಆರತಿ ಮಾಡಿ.
ಫಂಕ್ಷನ್ ಎಲ್ಲ ಆದಮೇಲೆ ಮಕ್ಳುಗಳಂತೂ ತುಂಬ ಚೆನ್ನಾಗಿ ಕುಣಿತಾವೆ, ಹಾಡೋಕ್ಕಿರೋದಕ್ಕೂ ಅದಕ್ಕೂ. ಹುಡುಗ ಹುಡುಗಿ ಇಬ್ಬರು ಮತ್ತೆ ಫೋಟೋ ಶೂಟಿಂಗ್ ಅಂತ ಹೋಗಿದ್ರು. ನಮ್ಗಂತೂ ಸುಸ್ತಾಗಿ ಹೋಗಿತ್ತು. ಫಸ್ಟ್ ಮನೆಗೆ ಹೋಗೋಣ ಅಂತ ಬಂದ್ವಿ. ಇದು ಅವರ ಹುಡುಗನ ಮನೇಲಿ ಕೊಟ್ಟಿರೋದು ವಿಸು ಅಕ್ಕಂಗೆ ಅಂತ ನೆನಪಿಗೆ, ಎಂಗೇಜ್ಮೆಂಟ್ ಆಗಿರೋದಕ್ಕೆ. ಈ ವಿಗ್ರಹನೂ ಫುಲ್ ಶಾಕ್ ಆಯಿತು. ಆ್ಯಕ್ಚುಲಿ ನೀರಿನ ಟ್ಯಾಂಕ್ ಅಂತ ಗೊತ್ತೇ ಇರಲಿಲ್ಲ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಫಸ್ಟ್ ಅತ್ತೆ ಮನೆಗೆ ಬಂದು ಫ್ರೆಶ್ ಅಪ್ ಆದ್ವಿ.
ಏನು ಮಾಡ್ತಿದ್ದೀರಿ?
ಸ್ಟವ್ ಆಫ್ ಮಾಡಿಲ್ಲಿ. ನಾನು ಎಲ್ಲ ಫಂಕ್ಷನಿಂದ ಬಂದ್ರ, ಹಾಗಾಗಿ ಎಲ್ಲರಿಗೂ ಕಾಫಿ ಕೇಳ್ತಾ ಇದ್ರೆ ಕಾಫಿ ಮಾಡ್ತಾ ಇದ್ದೀನಿ.
ಇಷ್ಟೊಂದೆಲ್ಲ ಮಿಕ್ಕಿದೆ, ಅದನ್ನೆಲ್ಲ ಬಿಸಿ ಮಾಡ್ತಾವ್ರೆ. Bye bye, see you.
ಆ ಬೇಸಿಗೆ ಸೆಕೆ ಆಗ್ಬಿಡ್ತಕ್ಕ ನಿಜವಾಗ್ಲೂ.
ಎಲ್ರಿಗೂ ಬಾಯ್ ಹೇಳಿ, ಮೈಸೂರಿಗೆ ಟಾಟಾ ಹೇಳಿ ಹೊರಟ್ವಿ ಹಾಸನ್ಗೆ. ಇವತ್ತು ಬೆಳಗ್ಗೆನೂ ಸಂಜೆನೂ ಒಳ್ಳೆ ನೇಚರ್ ವ್ಯೂ ನೋಡಿದೆ ಮಾತ್ರ, ತುಂಬ ಚೆನ್ನಾಗಿತ್ತು.
ಸಖತ್ತಾಗೈತಲ್ಲ ಅದು.
ಹಾಸನಕ್ಕೆ ಸಮಾವೇಶಕ್ಕೆ ಹೋಗಿದ್ದ ಬಸ್ಗಳು ಸಿ ಎಲ್ಲ ಕಾರ್ಗಳು ಸಿಕ್ತಂಗೆ ಬಸ್ಗಳು ಸಿಗ್ತಾಯಿತ್ತು. 200 ಬಸ್ ನೋಡಿದ್ದೀವಿ. ಮೈಸೂರು ಟು ಹಾಸನ ಜರ್ನಿ ಬರ್ತಾ ಅನ್ಸುತ್ತೆ ಮೇ ಬಿ.
ಜೋಡ್ ಜೋಡಿ ಬತ್ತಾ.
ಫೈನಲಿ ಮನೆಗೆ ಬಂದ್ವಿ ಈಗ ಜಸ್ಟು. ಸೊ ಏನು ತಿನ್ನೋ ಹಂಗಿಲ್ಲ. ಸ್ವಲ್ಪ ಕ್ಯಾರೆಟ್ ಹಲ್ವ ತಂದಿದ್ದಾರೆ, ಅದನ್ನೊಂಚೂರು ತಿನ್ನೋಣ ಅಂತ ಅಂದ್ಕೊಂಡಿದ್ದೀನಿ, ಇನ್ನೂ ಗೊತ್ತಿಲ್ಲ. ಹಾಂ, ಇದಾಗಿತ್ತು ಇವತ್ತಿನ ವ್ಲಾಗ್, ವಿಸೋಕನ್ ಎಂಗೇಜ್ಮೆಂಟ್ ವ್ಲಾಗ್. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ. ಹೊಸ್ದಾಗಿ ನನ್ನ ಚಾನಲ್ ವಿಸಿಟ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.